Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತು ಏನಪ್ಪ ಅಂದರೆ, ಡೆಲಿವರಿ ನಂತರ ಸ್ಕಿನ್ನು ಡಲ್ಲಾಗಿರುತ್ತೆ ಎಷ್ಟೋ ಜನಕ್ಕೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ನಾನು ಮನೆ ಮದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನನಗೆ ಒಬ್ಬರು ಆಯುರ್ವೇದ ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿದ್ದು. ಸೊ ಇದು ಏನಪ್ಪ ಅಂತ ಅಂದರೆ, ನಾನು ನಿಮಗೆ ತೋರಿಸ್ತೀನಿ ಅದು ಏನೇನು ಮಾಡ್ಕೋಬೇಕು ಅಂತೇಳಿ. ನಾನು ಹೆರಿಗೆ ನಂತರ ನಾನು ತುಂಬ ಕಪ್ಪಾಗಿದ್ದೀನಿ, ಮುಂಚೆ ಸ್ವಲ್ಪ ಬೆಳ್ಳಗಿದ್ದೆ. ಸೊ ಇವಾಗ ನನ್ನ ಸ್ಕಿನ್ನು ಕಲರ್ ಡಲ್ ಆಗಿದೆ. ಸೊ ಹಾಗಾಗಿ ನಾನು ಸ್ವಲ್ಪ skincare ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಕಿನ್ ಕೇರು ಬಂದ್ಬಿಟ್ಟು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಹುಡುಗರು ಹಾಕೋಬೋದು, ಹುಡುಗಿರು ಹಾಕೋಬೋದು, ಎಲ್ಲರೂ ಹಾಕೋಬೋದು. ಸೊ ಒಂದು 2-3 ದಿನ ಟ್ರೈ ಮಾಡಿದ್ರೆ ನಿಮಗೆ ಗ್ಲೋನೆಸ್ ಬರುತ್ತೆ, ಸನ್ ಟ್ಯಾನ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಏನು ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಓಕೆ ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಸ್ಕಿನ್ನು ಗ್ಲೋ ಆಗೋಕ್ಕೆ ಮತ್ತು ವೈಟ್ ಆಗೋಕ್ಕೆ, ತುಂಬ ಟ್ಯಾನ್ ಆಗಿದ್ದರೆ ಅವ್ರಿಗೆ ಟ್ಯಾನ್ ಕಡಿಮೆ ಮಾಡೋಕ್ಕೆ ಯಾವ ರೀತಿ ಅದ ಒಂದು ಹೆಲ್ತಿ ಟಿಪ್ಸು ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊಳ್ಳೋದು ಅಂದರೆ ತೋರಿಸ್ತೀನಿ ನೋಡಿ. ಸೊ ಅದಕ್ಕೆ ಏನೇನು ಬೇಕಪ್ಪ ಅಂದರೆ, ಹಸಿ ಹಾಲು, ರಾ ಮಿಲ್ಕ್ ಅಂತಾರಲ್ಲ ಹಸಿ ಹಾಲು, ಮತ್ತು 2 ಅವರಿಂದ ನೆನೆಸಿರೋ ಅಕ್ಕಿ, ಯಾವುದಾದ್ರೂ ಅಕ್ಕಿ ಆಗಿರ್ಬೋದು. ಸೊ 2 ಅವರ್ ನೆನೆಸಿರಬೇಕು. ಸೊ ಇದು ಕಾರ್ನ್ಫ್ಲವರ್ ಹಿಟ್ಟು. ಸೊ ಒಂದು ಫುಲ್ ಆಲೂಗಡ್ಡೆ ತೊಗೋಬೇಕು. ಆಲೂಗಡ್ಡೆ ತೊಗೋಬೇಕು, ಒಂದು ಫುಲ್ ಆಲೂಗಡ್ಡೆ ತೊಗೋಬೇಕು. ಇದು ಸ್ಕಿನ್ನಲ್ಲಿರೋ ಪಿಗ್ಮೆಂಟೇಷನ್ನು ಮತ್ತು ಕಪ್ಪು ಕಲೆಗಳನ್ನ ಹೋಗಲಾಡಿಸುತ್ತೆ. ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಸೊ ಅದನ್ನು ಇದು ಆಲೂಗಡ್ಡೆನ ತುರ್ಕೊಳ್ಳೋಕ್ಕೆ ತುರಿಮಣಿ ತೊಗೊಂಡಿದ್ದೀನಿ. ಮತ್ತು ಮೊಸರು ತೊಗೋಬೇಕು. ಅಕ್ಕಿ ರುಬ್ಕೊಳ್ಳೋಕ್ಕೆ ಒಂದು ಜಾರ್ ತೊಗೋಬೇಕು. ಇಷ್ಟು ಐಟಮ್ಸ್ನ ನೀವು ತೊಗೋಬೇಕು. ಬನ್ನಿ, ಇವಾಗ ನಾವು ಮೊದಲಿಗೆ ಏನು ಮಾಡೋದಪ್ಪ ಅಂದರೆ, 2 ಅವರ್ ನೆನೆಸಿಟ್ಟಿರೋಂಥ ಈ ಅಕ್ಕಿನ ನಾವು ರುಬ್ಕೊಂಡು ಬರೋಣ. ರುಬ್ಕೊಳ್ಳೋಷ್ಟು ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಸೊ ಇದನ್ನು ರುಬ್ಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣಾಗಿ ರುಬ್ಕೊಂಡು ಬರಬೇಕು, ಭಾಳ ತೆಳುವಾಗಿ ರುಬ್ಕೊಂಡು ಬರಬೇಕು. ಸೊ ಇದನ್ನು ಏನು ಮಾಡಬೇಕು ಅಂದರೆ, ಇದನ್ನು ನಾವು ಸೋದಿಸ್ಕೋಬೇಕು. ಒಂದು ಪಾತ್ರೆ ತಗೊಂಡು ನಾನು ಸೋಸ್ಕೋತೀನಿ. ಆಗುತ್ತೆ. ಮಾಡ್ಕೋಬೇಕು ಅಂದರೆ ಇದನ್ನ ತುರ್ಕೊಳ್ಳೋಣ. ಆ ಸಿಪ್ಪೆ ಎಲ್ಲ ತೆಗೆದು ಫ್ರೆಂಡ್ಸ್, ಈ ಥರ ಎಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಇದನ್ನು ನಾವು ಚೆನ್ನಾಗಿ ತುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ತುರ್ಕೋಬೇಕು. ತುರ್ಕೊಂಡಾದ್ಮೇಲೆ ಇದರಿಂದ ಒಂದು ಜ್ಯೂಸ್ ಬರುತ್ತೆ. ಇದನ್ನಷ್ಟೇ ತಗೋಬೇಕು ನಾವು. ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ ಜ್ಯೂಸ್ ಈ ಥರ ಬಂತು. ಸೊ ಇದನ್ನು ಏನು ಮಾಡಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಇವಾಗೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಕಾರ್ನ್ಫ್ಲವರ್ ಹಿಟ್ಟು. ಸೊ ನಾನು ಇದನ್ನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಅಕ್ಕಿ ನೀರೇನು ಉಳಿದಿತ್ತಲ್ಲ, ನಾನು ಇದೇ ಅಕ್ಕಿ ನೀರನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಕಾರ್ನ್ಫ್ಲವರ್ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೋಬೇಕು. ಸೊ ಇದು ಒಂದು ರೆಡಿ ಆಯ್ತು. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ವೇಸ್ಟ್ ಇದನ್ನು ತೊಗೊಂಡಿದ್ದೀನಿ, ಬಟ್ಲನ್ನ. ಅಂದರೆ ಮೊಸರನ್ನ ಫಿಲ್ಟ್ರ್ ಮಾಡಬೇಕು. ಸೊ ಒಂದು ಈ ಥರ ಬಟ್ಟೆ, ನಿಮ್ಮ ಮನೇಲಿ ಯಾವುದಿದೆ ಬಟ್ಟೆನೋ ಅಥವಾ ಜಲ್ಡಿನೋ ತೊಗೊಂಡು ಈ ಮೊಸರನ್ನ ನೀವು ಫಿಲ್ಟ್ರ್ ಮಾಡಿಕೊಂಡು ಇದರಿಂದ ಗಟ್ಟಿ ಬರೋದನ್ನ ಮಾತ್ರ ತೊಗೊಳ್ಳಿ. ನೀರು ತೆಗೆದುಬಿಡಿ. ನೋಡಿ, ಈ ಥರ ನೀರು ಬಂದ್ಬಿಡುತ್ತೆ ಅದು. ಸಾಕು. ನೋಡಿ, ಈ ಥರ ಕ್ರೀಮ್ ಬರುತ್ತೆ ಅದ್ರಾಗಿಂದ. ಸೊ ಈ ಥರ ಗಟ್ಟಿ ಮೊಸರು ತಗೋಬೇಕು. ಸೊ ಇದನ್ನ ನಾನು ತೆಗೆದಿಟ್ಕೋತೀನಿ. ಹಾಲು ಸೋಸ್ಕೊಂಡು ತೆಗೆದಿಟ್ಟಿರೋಂಥ ಮೊಸರು ಕ್ರೀಮ್ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಕಾರ್ನ್ಫ್ಲೋರ್ ಹಿಟ್ಟನ್ನ ಕಲ್ಸ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಆಲೂಗಡ್ಡೆ ತುರ್ಕೊಂಡು ಇಟ್ಕೊಂಡಿದ್ವಲ್ಲ ಇದು, ಆಮೇಲೆ ಅದನ್ನೇನು ಅಕ್ಕಿ ಪ್ಯೂರಿ ಮಾಡ್ಕೊಂಡಿದ್ವಲ್ಲ, ಸೊ ಇದು. ಬನ್ನಿ, ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇದನ್ನು ಮೀಡಿಯಮ್ ಫ್ಲೋ ಅಲ್ಲಿ ಉರಿ ಇಟ್ಕೊಂಡು ಇದನ್ನು ನಾವು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಕಂಟಿನ್ಯೂ ಇದನ್ನು ಸ್ಪೂನಿಂದ ಹಿಂಗೆ ಕೈ ಅಲ್ಲಾಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗಿಬಿಡುತ್ತೆ, ಕ್ರೀಮ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಕ್ರೀಮ್ ರೆಡಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಈ ಥರ ಕ್ರೀಮ್ ಆಗ್ತಾ ಇದೆ. ಸೊ ಇದಕ್ಕೆ ಸ್ವಲ್ಪ ಹಾಲು ಸೇರಿಸೋಣ.
ಸ್ಟಿಕ್ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ಮನೇಲಿ ನಾನ್ ಸ್ಟಿಕ್ ಪಾತ್ರೆ ಇಲ್ಲ, ಹಾಗಾಗಿ ನಾನು ಇದ್ರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಿಟ್ಟು ಹಾಕೋಣ. ಉರಿನ ಯಾವಾಗಲೂ ಮೀಡಿಯಮ್ ಫ್ಲೋಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಕ್ರೀಮ್ ಆಗೋದಿಲ್ಲ. ಸ್ವಲ್ಪ ಈ ಜ್ಯೂಸ್ ಹಾಕಬಾರ್ದು, ಇಲ್ಲೇನು ಕಾಣಿಸುತ್ತಲ್ಲ ಇದು ವೈಟ್, ಇದನ್ನು ಮಾತ್ರ ಹಾಕಬೇಕು. ಫ್ರೆಂಡ್ಸ್, ಇವಾಗ ಗಟ್ಟಿ ಮೊಸರು ಹಾಕೊಳ್ಳೋಣ. ಕ್ರೀಮ್ ಆಗಿತ್ತಲ್ಲ ಅದನ್ನ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕ್ರೀಮ್ ರೆಡಿ ಆಯಿತು. ಇದು ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ಓಕೆ ನೋಡಿ ಫ್ರೆಂಡ್ಸ್, ನಾನು ಇದನ್ನು ರೆಡಿ ಮಾಡ್ಕೊಂಡಾಯಿತು ಕ್ರೀಮ್ನ. ಈಗ ಇದನ್ನು ನಾನು ಸ್ವಲ್ಪ ಮುಖಕ್ಕೆ ಹಚ್ಕೊತೀನಿ. ನೋಡಿ, ಇದನ್ನ ಚಿಕ್ಕ ಮಕ್ಕಳು ಹಚ್ಕೋಬೋದು ಮತ್ತು ದೊಡ್ಡವರು ಹಚ್ಕೋಬೋದು, ಗಂಡಸರು ಹಚ್ಬೋದು. ಮತ್ತು ಸ್ಕಿನ್ ವೈಟ್ ಆಗುತ್ತೆ, ಗ್ಲೋ ಬರುತ್ತೆ. ಯಾವುದೇ ವಯಸ್ಸಿನ ಮಿತಿ ಇಲ್ಲ, ಎಲ್ಲರೂ ಹಚ್ಕೋಬೋದು ಇದನ್ನ. ಮನೇಲಿ ಗಂಡಸರು, ಹೆಣ್ಮಕ್ಳು ಎಲ್ಲರೂ ಹಚ್ಕೋಬೋದು. ಬೇಕಾದರೆ ಇದನ್ನ ಕೈಗೂ ಕಾಲಿಗೂ ಹಚ್ಕೋಬೋದು, ಆದರೆ ಕೈಗೆ ಕಾಲಿಗೆ ಬೇಗ ವಾಶ್ ಆಗೋದಿಲ್ಲ, ಮತ್ತು ಬ್ರಷ್ ತೊಗೊಂಡು ವಾಶ್ ಮಾಡಬೇಕು. ಸೊ ಡೈಲಿ ಇದನ್ನು ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊತಾ ಬನ್ನಿ, ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಈ ಥರ ಮಸಾಜ್ ಮಾಡ್ಕೊಳ್ಳಿ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫೀಲ್ ಅನ್ನಿಸ್ತಾ ಇದೆ. ಸೊ ನಮ್ಮ ಸ್ಕಿನ್ ಚೆನ್ನಾಗಿದ್ದರೆ ನಮಗೊಂದು ಕಾನ್ಫಿಡೆಂಟ್ ಇರುತ್ತೆ, ಹೊರಗಡೆ ಸ್ವಲ್ಪ ಖುಷಿ ಆಗುತ್ತೆ ನಮಗೆ, ನಾವು ಚೆನ್ನಾಗಿದ್ದೀವಿ ಅಂತ. ಸೊ ಇದನ್ನ ಒಂದು 20 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, 15 ನಿಮಿಷ ಆಯಿತು. ನಾನು ಇದನ್ನು ಮುಖ ತೊಳ್ಕೊಂಬರ್ತೀನಿ.
ನೋಡಿ ಫ್ರೆಂಡ್ಸ್, ಟ್ಯಾನ್ ಎಲ್ಲ ಕಡಿಮೆ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸೊ ಪರವಾಗಿಲ್ಲ, ಮುಂಚೆಗೂ ಇವಾಗೂ ಓಕೆ, ಪರವಾಗಿಲ್ಲ. ಸೊ ನೋಡಿ, ಸೊ ಗ್ಲೋ ಬರುತ್ತೆ. ಮುಖ ತೊಳ್ಕೊಂಡಿದ್ದೀನಲ್ವ ಇವಾಗಲೇ, ಸ್ವಲ್ಪ ಹೋಗ್ತಾ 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 ಗ್ಲೋ ಬರುತ್ತೆ. ಸೊ ನೋಡಿ, ಸೊ ಸ್ವಲ್ಪ ಮಾಯ್ಶ್ಚರೈಸರ್ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಫಾಲೋ ಮಾಡಿ, ಇಷ್ಟ ಆದರೆ ಎಲ್ಲರೂ ಅಪ್ಲೈ ಮಾಡ್ಕೋಬೋದು. ಸೊ ಈ ಒಂದು ಮನೆ ಮದ್ದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. So bye.